ಮಲಯಾಳಂ ಚಿತ್ರರಂಗ ಅಂದ್ರೆ ಅದ್ಭುತ ಕಥಾಹಂದರದ ಸಿನಿಮಾಗಳನ್ನ ನೀಡುವ ಇಂಡಸ್ಟ್ರಿ ಎಂದೇ ಖ್ಯಾತಿ. ಇಂಥ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆಯೊಂದು ಅಂಟಿಕೊಂಡಿದೆ. ಸಿನಿಮಾಗಳಿಗೆ ಅವಕಾಶ ಕೊಡುವ ನೆಪದಲ್ಲಿ ಸೆಕ್ಸ್ ಮಾಫಿಯಾ ನಡೀತಿತ್ತು. mollywood ಇಂಡಸ್ಟ್ರಿಯಲ್ಲಿರೋ ಹದಿನೈದು ಪ್ರಭಾವಿಗಳು ಈ ದಂಧೆ ಹಿಂದಿದ್ದಾರೆ ಅನ್ನೋ ವಿಚಾರ ಬಯಲಾಗಿದೆ. ಮಲಯಾಳಂ ಚಿತ್ರರಂಗದಲ್ಲಿ ನಟಿಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯುತ್ತಿದೆ ಎಂದು ಜಸ್ಟಿಸ್ ಹೇಮಾ ಸಮಿತಿ ನೀಡಿದ್ದ ವರದಿ ಈಗ ಬಹಿರಂಗವಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮಲಯಾಳಂ ನಟಿ ಭಾವನಾ ಮೇಲೆ ಲೈಂಗಿಕ ದೌರ್ಜನ್ಯದ ಘಟನೆ ನಡೆದಿತ್ತು. ಖ್ಯಾತ ನಟ ದಿಲೀಪ್ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪವಿತ್ತು. ಈ ಪ್ರಕರಣ ಈಗ ಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲಿದೆ. ಈ ಘಟನೆಯ ನಂತರ kerala ಸರ್ಕಾರ ನ್ಯಾಯಮೂರ್ತಿ ಹೇಮಾ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಿತ್ತು. ಚಿತ್ರರಂಗದಲ್ಲಿ ಮಹಿಳಾ ಶೋಷಣೆ ಬಗ್ಗೆ ಅಧ್ಯಯನ ನಡೆಸಿ ವರದಿ ನೀಡಲು ಈ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ hema committee ಸರ್ಕಾರಕ್ಕೆ ವರದಿ ಸಲ್ಲಿಸಿತ್ತು. ಆದರೆ ಅದನ್ನ kerala ಸರ್ಕಾರ ಬಹಿರಂಗ ಮಾಡಿರಲಿಲ್ಲ. ಐದು ವರ್ಷಗಳ ಬಳಿಕ ಈಗ ವರದಿ ಬಹಿರಂಗವಾಗಿದೆ. ಜಸ್ಟಿಸ್ ಹೇಮಾ ಕಮಿಟಿಯ ವರದಿಯ ಪ್ರಕಾರ ಮಲಯಾಳಂ ಚಿತ್ರರಂಗದ ಮೂವತ್ತು ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡುವ ಮಹಿಳೆಯರು ಲೈಂಗಿಕ ಶೋಷಣೆಯನ್ನ ಅನುಭವಿಸಿದ್ದಾರೆ. ಅನೇಕ ನಟಿಯರು ತಮಗಾದ ಅನ್ಯಾಯವನ್ನ ನಮ್ಮೆದುರು ಹೇಳಲು ಹಿಂದೇಟು ಹಾಕ್ತಿದ್ದಾರೆ. ಹೊಸದಾಗಿ ಸಿನಿಮಾಗೆ ಬಂದಿರುವ ನಟಿಯರಿಂದ ಹಿಡಿದು ಸದ್ಯ ಚಿತ್ರರಂಗದಲ್ಲಿ ಸಕ್ರಿಯರಾಗಿರುವ ನಟಿಯರಿಗೂ ಲೈಂಗಿಕ ಕಿರುಕುಳಗಳು ಆಗುತ್ತಿವೆ ಎಂದು ಈ ವರದಿಯಲ್ಲಿ ಹೇಳಲಾಗಿದೆ. ಅದರಲ್ಲೂ ಜನಪ್ರಿಯ ನಟರು, ಸಿನಿಮಾ ರಂಗದಲ್ಲಿ ಹೆಸರು ಮಾಡಿರುವ ಅನೇಕ ಗಣ್ಯರಿಂದಲೇ ಈ ರೀತಿಯ ಶೋಷಣೆ ಆಗುತ್ತಿದೆ ಎಂದು ಜಸ್ಟಿಸ್ hema committee ವರದಿ ಹೇಳಿದೆ. ಮಲಯಾಳಂ ಸಿನಿಮಾದಲ್ಲಿ ಅವಕಾಶ ಸಿಗಬೇಕಾದ್ರೆ ನಾಯಕ ನಟರು, ನಿರ್ದೇಶಕರು, ನಿರ್ಮಾಪಕರ ಜೊತೆ ದೈಹಿಕ ಸಂಬಂಧಕ್ಕೆ ಒಪ್ಪಿಕೊಳ್ಳಬೇಕು. ಇಲ್ಲದಿದ್ದರೆ ಅವಕಾಶಗಳು ಸಿಗಲ್ಲ ಎಂದು ಹಲವು ನಟಿಯರು ಜಸ್ಟಿಸ್ ಹೇಮಾ ಸಮಿತಿ ಮುಂದೆ ಹೇಳಿಕೊಂಡಿದ್ದಾರೆ. ಈಗಾಗಲೇ ಹೆಸರು ಮಾಡಿರುವ ನಟಿಯರಿಗೂ ಕೂಡ ಈ ಅಡ್ಜಸ್ಟ್ಮೆಂಟ್ ಕಾಟ ತಪ್ಪಿದ್ದಲ್ಲ. ಹೀರೋಗಳು, ನಿರ್ದೇಶಕರು, ನಿರ್ಮಾಪಕರ ಬೇಡಿಕೆಯನ್ನ ಒಪ್ಪದೇ ಇದ್ದರೆ ಅಂಥವರನ್ನ ಯಾವುದೋ ಕಾರಣ ಕೊಟ್ಟು ಇಡೀ ಚಿತ್ರರಂಗದಿಂದಲೇ ಬ್ಯಾನ್ ಮಾಡುವ ಬೆದರಿಕೆ ಹಾಕಲಾಗುತ್ತೆ ಎಂದಿದೆ ಜಸ್ಟಿಸ್ ಹೇಮಾ ಸಮಿತಿಯ ವರದಿ. ಅಡ್ಜಸ್ಟ್ಮೆಂಟ್ಗೆ ಒಪ್ಪಿದವರಿಗೆ ಅವಕಾಶ ಕೊಟ್ಟು ಉಳಿದವರಿಗೆ ನಿರಾಕರಿಸಲಾಗ್ತಿದೆ. ರೊಮ್ಯಾನ್ಸ್ ದೃಶ್ಯಗಳನ್ನ ಉದ್ದೇಶಪೂರ್ವಕವಾಗಿ ರೀಟೇಕ್ ಮಾಡಲಾಗ್ತಿದೆ. ಈ ಮೂಲಕ ಲೈಂಗಿಕ ಶೋಷಣೆ ನಡೆಯುತ್ತಿದೆ ಎಂದು hema committee report ಹೇಳಿದೆ. ಇದಷ್ಟೇ ಅಲ್ಲ, ಉತ್ತಮ ಪಾತ್ರದಲ್ಲಿ ಅವಕಾಶ ಸಿಗಬೇಕು ಅಂದ್ರೆ ಅಡ್ಜಸ್ಟ್ಮೆಂಟ್ಗೆ ಒಪ್ಪಬೇಕು. ನಟಿಯರು ದೂರು ನೀಡಲು ಮುಂದಾದರೆ ನಟಿಯರು ಮತ್ತು ಅವರ ಕುಟುಂಬಕ್ಕೆ ಬೆದರಿಕೆ ಹಾಕಲಾಗುತ್ತದೆ ಎಂದಿದೆ ಹೇಮಾ ಕಮಿಟಿಯ ವರದಿ.
justice hema committee ವರದಿ ಪ್ರಕಾರ ಮಲಯಾಳಂ ಚಿತ್ರರಂಗದಲ್ಲಿ ನಡೆಯುತ್ತಿರೋ casting couch ಬಗ್ಗೆ ಬಹಿರಂಗವಾಗಿ ಮಾತನಾಡಲು ನಟಿಯರು ಹೆದರುತ್ತಾರೆ. ಮಲಯಾಳಂ ಚಿತ್ರರಂಗ ಹಲವು ನಟರು, ನಿರ್ಮಾಪಕರು ಮತ್ತು ನಿರ್ದೇಶಕರ ಹಿಡಿತದಲ್ಲಿದೆ. ಅಂಥವರ ವಿರುದ್ಧ ಏನಾದರೂ ಧ್ವನಿ ಎತ್ತಿದಲ್ಲಿ ಚಿತ್ರರಂಗದಿಂದ ಬ್ಯಾನ್ ಆಗುವ ಭಯ ನಟಿಯರಿಗಿದೆ. ಮತ್ತೊಂದು ಭಯ ಅಂದ್ರೆ ನಟರ ಅಭಿಮಾನಿಗಳು, ಅಭಿಮಾನಿ ಸಂಘಗಳು ಧ್ವನಿ ಎತ್ತಿದವರನ್ನ ಸೋಷಿಯಲ್ ಮೀಡಿಯಾಗಳ ಮೂಲಕ ಟ್ರೋಲ್ ಮಾಡುತ್ತಾರೆ ಅನ್ನೋ ಭಯ ಕೂಡ ಇದೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಹೊಸತನಕ್ಕೆ ಉದಾಹರಣೆಯಾಗಬೇಕಿದ್ದ ಮಲಯಾಳಂ ಚಿತ್ರರಂಗದಲ್ಲಿ ಇಂಥದ್ದೊಂದು ವ್ಯವಸ್ಥೆ ಕಪ್ಪು ಚುಕ್ಕೆಯಾಗಿದೆ. ಮಲಯಾಳಂ ಚಿತ್ರರಂಗದ ಮತ್ತೊಂದು ಮುಖವನ್ನ ಹೇಮಾ ಸಮಿತಿ ವರದಿ ತೆರೆದಿಟ್ಟಿದೆ. ಈ ಬಗ್ಗೆ kerala ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕು ಎನ್ನುವ ಆಗ್ರಹ ವ್ಯಕ್ತವಾಗ್ತಿದೆ. ಈ ವರದಿ ಬಂದ ಮೇಲೆ malayalam cinema ನಟಿಯರು ಧೈರ್ಯವಾಗಿ ಮುಂದೆ ಬಂದು ಮಾತಾಡ್ತಿದ್ದಾರೆ. ಸಿನಿಮಾ ಇಂಡಸ್ಟ್ರಿಯನ್ನ ಹಿಡಿತದಲ್ಲಿಟ್ಟುಕೊಂಡು ಲೈಂಗಿಕ ಶೋಷಣೆ ಮಾಡುತ್ತಿರುವವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ನಟಿಯರು ಒತ್ತಾಯಿಸುತ್ತಿದ್ದಾರೆ.